ಹಾಗೆ ಪ್ರೇಕ್ಷಕರು ಕೂಡ ಬಹಳ ಕುತೂಹಲದಿಂದ ಈ ಒಂದು ಜಂಬೂ ಸವಾರಿಯ ಜಾನಪದ ಕಲಾ ತಂಡಗಳು ಹಾಗೂ ಸ್ತಬ್ಧ ಚಿತ್ರಗಳ ಮೆರವಣಿಗೆಯನ್ನ ವೀಕ್ಷಿಸ್ತಾ ಇದ್ದೀರಾ ಬಂಧುಗಳೇ.
ವಿಜಯದಶಮಿಯ ಮೆರವಣಿಗೆಯ ಹೊತ್ತಿನಲ್ಲಿ ಒಂದಿಷ್ಟಾದರೂ ಮಳೆಯ ಸಿಂಚನಗೈಯೋದು ಅದು ಶುಭಕರ ಅನ್ನುವಂಥ ಭಾವನೆಯೇ ಇದೆ. ನೂರಾರು ವರ್ಷಗಳಿಂದಲೂ ವಿಜಯದಶಮಿಯ ಈ ಮಹೋತ್ಸವದಲ್ಲಿ ಮಳೆಯ ಸಿಂಚನವಾದರೆ ಅದು ಶುಭದ ಸಂಕೇತ ಎನ್ನುವಂಥ ನಂಬಿಕೆ ಇದೆ. ಮುಂದಿನ ವರ್ಷವೂ ಕೂಡ ಸುಭಿಕ್ಷತೆ ಬರಲಿದೆ ಎನ್ನುವುದು ಅನ್ನೋದಕ್ಕೆ ಮುನ್ಸೂಚನೆಯಾಗಿ ವರುಣದೇವ ಕೃಪೆಯನ್ನ ಮಾಡಿದ್ದಾನೆ.
ಸಾಳ್ವ ವಂಶದ ದೊರೆ ಇಮ್ಮಡಿ ನರಸಿಂಹನು ಮತ್ತು ಮತ್ತಿ ತಿಮ್ಮಣ್ಣ ನಾಯಕನ ಪರಾಕ್ರಮದಿಂದ ಪ್ರಭಾವಿತನಾಗಿ ಹೊಳಲ್ಕೆರೆ ಪಾಳೆಪಟ್ಟದ ಮುಖಂಡರನ್ನಾಗಿ ನೇಮಿಸುತ್ತಾರೆ. ಮತ್ತಿ ತಿಮ್ಮಣ್ಣ ನಾಯಕ ಚಿತ್ರದುರ್ಗ ಕುಲತಿಲಕ, ಕಾಮಗೇತಿ ವಂಶತಿಲಕ. ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಸಾವಿರದ ಐನೂರ ಅರವತ್ತೆಂಟರಿಂದ ಸಾವಿರದ ಐನೂರ ಎಂಬತ್ತೊಂಬತ್ತರವರೆಗೆ ದಾವಣಗೆರೆ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆಯನ್ನು ಒಳಗೊಂಡ ಪ್ರದೇಶದ ಮುಖ್ಯಸ್ಥರಾಗಿ ತಮ್ಮ ಕಾರ್ಯವನ್ನು ಪ್ರಾರಂಭಿಸುತ್ತಾರೆ. ಸಂಕಟವನ್ನು ತರುತ್ತಿದ್ದಂತಹ ಆನೆಯನ್ನ ಪಳಗಿಸಿ ದೆಹಲಿ ಸುಲ್ತಾನರಿಗೆ ಒಪ್ಪಿಸುತ್ತಾರೆ. ಆಗ ದೆಹಲಿ ಸುಲ್ತಾನರು ದುರ್ಗದ ದೊರೆ ಮತ್ತಿ ತಿಮ್ಮಣ್ಣ ನಾಯಕರಿಗೆ ವಜ್ರ ವೈಡೂರ್ಯಗಳಿಂದೊಂದಿಗೆ ರಾಜಗೌರವದೊಂದಿಗೆ ಸತ್ಕರಿಸಿ ರಾಜವೀರ ಮದಕರಿ ಎನ್ನುವ ಬಿರುದನ್ನು ಕೊಡುತ್ತಾರೆ. ನಂತರದ ದಿನಗಳಲ್ಲಿ ಚಿತ್ರದುರ್ಗಕ್ಕೆ ಬಂದ ಮತ್ತಿ ತಿಮ್ಮಣ್ಣ ನಾಯಕ
ಬೃಹತ್ ಗಾತ್ರದ ಗುಡ್ಡದಲ್ಲಿ ಕೋಟೆಯನ್ನು ನಿರ್ಮಿಸಲು ಪ್ರಾರಂಭಿಸಿ ದುರ್ಗದ ಪಾಳೆಗಾರರ ಮೊದಲನೇ ದೊರೆಯಾಗಿ ದಕ್ಷಿಣ ಭಾರತದಲ್ಲಿಯೇ ಅತಿ ದೊಡ್ಡದಾದ ಏಳು ಸುತ್ತಿನ ಕೋಟೆಯನ್ನು ನಿರ್ಮಿಸುತ್ತಾರೆ.
ಕೋಟೆಯ ನಾಡು ಚಿತ್ರದುರ್ಗದ ಸ್ತಬ್ಧ ಚಿತ್ರ ತಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ದಸರಾ ಅಂಬಾರಿಯಲ್ಲಿ ವಿಜೃಂಭಣೆಯಿಂದ ಸಾಗುವಂತಹ ಆನೆಯನ್ನು ಕೂಡ ಆ ಸ್ತಬ್ಧ ಚಿತ್ರದ ಮಾದರಿಯಲ್ಲಿ ನಾವು ಕಾಣ್ಬೋದು. ಅದಾದ ನಂತರ ಕನ್ನಡ ಧ್ವಜವನ್ನ ಹಿಡಿದು ಜಾನಪದ ಕಲಾ ತಂಡ ಇದೀಗ ತಮ್ಮ ಮುಂಭಾಗ ಆಗಮಿಸ್ತಾ ಇದೆ. ಹಳದಿ ಮತ್ತು ಕೆಂಪು ಬಣ್ಣದ ಕನ್ನಡದ ಬಾವುಟ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಕಳೆದ ವರ್ಷ ಕರ್ನಾಟಕವೆಂದು ಮರುನಾಮಕರಣವಾದಂತಹ ನಮ್ಮ ಕರ್ನಾಟಕ ರಾಜ್ಯದ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸಂಭ್ರಮಿಸಿದ್ವಿ ಬಂಧುಗಳೇ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಇಡೀ ವರ್ಷ ಅನೇಕ ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿತ್ತು. ಇಡೀ ವರ್ಷ ಕರ್ನಾಟಕದ ಮೂಲೆ ಮೂಲೆಗಳು ಕೂಡ ಕನ್ನಡ ನಾಡಿಗೆ ಕೊಡುಗೆ ನೀಟ್ಟವರಂತಹ, ಕನ್ನಡ ಸಾಹಿತ್ಯಕ್ಕೆ ಸೇವೆ ಮಾಡಿದಂತನ್ನ ಸ್ಮರಿಸಿಕೊಳ್ಳಲಾಯಿತು.
ಪ್ರತಿಮೆಯನ್ನ ಕೂಡ ಅನಾವರಣಗೊಳಿಸಿದ್ದಾರೆ ವಿಧಾನಸೌಧದ ಅಂಗಳದಲ್ಲಿ. ಐತಿಹಾಸಿಕ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ ಶಿವರಾಜ್ ಎಸ್ ತಂಗಡಗಿಯವರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳ ಮಾರ್ಗದರ್ಶನದಲ್ಲಿ.
ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೆಐಡಿಬಿ ಭವ್ಯ ಭವಿಷ್ಯ ನಿರ್ಮಿಸುವ ಪ್ರದೇಶ. ರಾಜ್ಯದಲ್ಲಿ ಕೈಗಾರಿಕೆಗಳ ಅಭಿವೃದ್ಧಿಯ ಜವಾಬ್ದಾರಿ ಹೊತ್ತಿರುವ ಕೈಗಾರಿಕೆಗಳು ಮತ್ತು ವಾಣಿಜ್ಯ ಇಲಾಖೆಯ ಅಧೀನದಲ್ಲಿರುವ ಶಾಸನಬದ್ಧ ಸಂಸ್ಥೆಯಾಗಿದೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ. ಉದ್ಯಮದ ಬಳಕೆಗಾಗಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಮತ್ತು ಕೈಗಾರಿಕಾ ಮೂಲಸೌಕರ್ಯ ಸೌಲಭ್ಯಗಳ ಅಭಿವೃದ್ಧಿಗೆ ಇದು ಕಾರಣವಾಗಿದೆ. ಪ್ರಥಮ ಬಾರಿಗೆ ವಿಜಯದಶಮಿ ಮೆರವಣಿಗೆಯಲ್ಲಿ ಹೊಸ ತಂತ್ರಜ್ಞಾನ ಒಳಗೊಂಡ ವಿವಿಧ ಆಯಾಮಗಳು ಮತ್ತು ಪರಿಕರಗಳನ್ನು ಸ್ತಬ್ಧ ಚಿತ್ರದಲ್ಲಿ ಅಳವಡಿಸಲಾಗಿದೆ. ನೀವೀಗ ಕಾಣುತ್ತಿರುವುದು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯ ಸ್ತಬ್ಧ ಚಿತ್ರ.
ಅದರಲ್ಲಿ ತಾವು ಕಾಣ್ಬೋದು ಕ್ವಿನ್ ಸಿಟಿ, ಕರ್ನಾಟಕ ರಾಜ್ಯ ಸರ್ಕಾರದ ಬಹು ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಕೂಡ ಒಂದು ಆ ಕ್ವಿನ್ ಸಿಟಿ, ಅದರ ಸ್ತಬ್ಧ ಚಿತ್ರವನ್ನ ತಾವು ಕಣ್ತುಂಬ್ಕೋತಾ ಇದ್ದೀರಾ ಬಂಧುಗಳೇ. ಹಾಗೆ ಮುಂದಿನ ಜಾನಪದ ಕಲಾ ತಂಡ ಸರಪಣಿ ನೃತ್ಯವನ್ನ ನೋಡ್ತಾ ಇದ್ದೀರಾ. ಶ್ರೀ ಶಿವಣ್ಣ ಗೊರವರ ಕುಣಿತ ಕಲಾ ತಂಡ ಕಲಾವಿದರು ಬೃಹತ್ ಬೊಂಬೆಗಳು ಅಲ್ಲಿ ಪ್ರದರ್ಶನ ನೀಡ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಮುಂದಿನ ಸ್ತಬ್ಧ ಚಿತ್ರ ಬಹಳ
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಉದ್ಯೋಗಾವಕಾಶ ಮತ್ತು ಸ್ವಾವಲಂಬನೆ. ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ರಾಜ್ಯದ ಯುವಕರಿಗೆ ಕೌಶಲ್ಯ ತರಬೇತಿ, ಉದ್ಯೋಗ ಹಾಗೂ ಜಾಗತಿಕ ಅವಕಾಶಗಳನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾಗಿದೆ. ಕರ್ನಾಟಕದ ಯುವಕರಿಗೆ ಉದ್ಯೋಗಕ್ಕೆ ಅಗತ್ಯವಾದ ವಿವಿಧ ಕೌಶಲ್ಯ ತರಬೇತಿಯನ್ನು ನೀಡುವ ಮುಖೇನ ಸ್ವಾವಲಂಬನೆ ಮತ್ತು ಉದ್ಯೋಗದ ಅವಕಾಶಗಳನ್ನು ಹೆಚ್ಚಿಸುವ ಉದ್ದೇಶವನ್ನು ನಿಗಮವು ಹೊಂದಿದೆ. ಪ್ರಸ್ತುತ ನಿಗಮವು ಬೇಡಿಕೆ ಅನುಸಾರ ಕೈಗಾರಿಕೆ, ಖಾಸಗಿ ಕ್ಷೇತ್ರ, ಶಿಕ್ಷಣ ಸಂಸ್ಥೆಗಳು ಮತ್ತು ತರಬೇತಿ ಸಂಸ್ಥೆಗಳ ಸಹಯೋಗದೊಂದಿಗೆ ವಿವಿಧ ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳನ್ನು ನಡೆಸುತ್ತದೆ. ಯುವಕರ ಕೌಶಲ್ಯಾಭಿವೃದ್ಧಿ, ಉದ್ಯೋಗಾವಕಾಶ ವೃದ್ಧಿ, ಕೈಗಾರಿಕಾ ಅವಶ್ಯಕತೆ ಪೂರೈಕೆ, ಮುಖ್ಯಮಂತ್ರಿಗಳ ಕೌಶಲ್ಯ ಕರ್ನಾಟಕ ಯೋಜನೆಯಡಿ ಯುವ ನಿಧಿ ಪ್ಲಸ್ ಕಾರ್ಯಕ್ರಮ. ಪ್ರಸ್ತುತ ಯುವ ನಿಧಿ ಯೋಜನೆ ಅಡಿಯಲ್ಲಿ ನೋಂದಣಿಗೊಂಡಿರುವ ಫಲಾನುಭವಿಗಳಿಗೆ ಕೌಶಲ್ಯದೊಂದಿಗೆ ಉದ್ಯೋಗ ಒದಗಿಸುವಂತಹ ನಿಟ್ಟಿನಲ್ಲಿ ಸರ್ಕಾರಿ ಹಾಗೂ ಖಾಸಗಿ ತರಬೇತಿ ಸಂಸ್ಥೆಗಳ ಮೂಲಕ ತರಬೇತಿ ನೀಡುವುದು. ಇಂಡಸ್ಟ್ರಿ ಲಿಂಕೇಜ್ ಸೆಲ್ ಅಡಿಯಲ್ಲಿ ಯುವಕರಿಗೆ ಭವಿಷ್ಯದ ಕೌಶಲ್ಯ ತರಬೇತಿಗಳನ್ನು ಕೈಗಾರಿಕಾ ಆಧಾರಿತ ಬೇಡಿಕೆ ಅನುಸಾರ ನೀಡುವುದು ಹಾಗೂ ಉದ್ಯೋಗದ ಅವಕಾಶವನ್ನು ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ. ಕಲಿಕೆ ಜೊತೆ ಕೌಶಲ್ಯ ಕಾರ್ಯಕ್ರಮ. ಪದವಿ ತರಗತಿಗಳಲ್ಲಿ ಕೌಶಲ್ಯ ಸುಧಾರಿಸಲು ಕಲಿಕೆ ಜೊತೆ ಕೌಶಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಗಳಿಗೆ ಐವತ್ತು ಗಂಟೆಗಳ ಕೈಗಾರಿಕಾ ಆಧಾರಿತ ತರಬೇತಿಯನ್ನು ನೀಡಲಾಗುತ್ತಿದೆ. ಇದು ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಹೆಗ್ಗಳಿಕೆ.
ಆ ನಿಗಮದ ಮುಂದಿನ ತಂಡ ಚಿಲಿಪಿಲಿ ಗೊಂಬೆ ರಾಜಶೇಖರ್ ಶ್ರೀ ಕೆ ಟಿ ಶ್ರೀ ವಾಲ್ಮೀಕಿ ನಾಯಕ ಸಾಂಸ್ಕೃತಿಕ ಜನಪದ ಕಲಾವಿದರು, ತಲಕಾಡು, ಮೈಸೂರು ಜಿಲ್ಲೆ. ಅದಾದ ನಂತರ ನಾವು ನೋಡ್ತಾ ಇದ್ದೀವಿ ಬೀಸು ಕಂಸಾಳೆ. ತಮಟೆ ಸಾಥಿನೊಂದಿಗೆ ಕಂಸಾಳೆ ಕಲಾವಿದರು ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಈ ಮುಂದೆ ಬರುವಂತಹ ಕಾರ್ಮಿಕ ಇಲಾಖೆಯ ಸ್ತಬ್ಧ ಚಿತ್ರದ ಮುಂದೆ ಹಾಗೂ ಹಿಂದೆ ಎರಡು ಕಲಾ ತಂಡಗಳು, ಅದು ಬೀಸು ಕಂಸಾಳೆ. ಶ್ರೀ ಕೆ ಎಂ ಶಂಕರ ಕಂಸಾಳೆ ಕಲಾವಿದರ ಸಂಘ, ಮೈಸೂರು ಜಿಲ್ಲೆ. ಶ್ರೀ ರವಿಚಂದ್ರ ಮೈಸೂರು ಕಂಸಾಳೆ ಮಹಾದೇವಯ್ಯ ಜಾನಪದ ಕಲಾ ಕೇಂದ್ರ, ಮೈಸೂರು. ಶ್ರೀ ಸ್ವಾಮಿ ಕೆ ಮಲೆ ಮಹದೇಶ್ವರ ಬೀಸು ಕಂಸಾಳೆ ಜಾನಪದ ಕಲಾ ಸಂಘ, ಮೈಸೂರು ಜಿಲ್ಲೆ. ಶ್ರೀ ರಾಮು ಎಂ ಶ್ರೀ ಮಲೆ ಮಹದೇಶ್ವರ ಕಂಸಾಳೆ ಯುವಕರ ಸಂಘ, ಮೈಸೂರು ಜಿಲ್ಲೆ. ಈ ಕಲಾವಿದರು ಇಲ್ಲಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ.
ಹಾಡುತ್ತಾರೆ. ನೃತ್ಯ ಸಂದರ್ಭದಲ್ಲಿ ಎಂಟರಿಂದ ಹನ್ನೆರಡು ಜನ ಕಲಾವಿದರು ಜೊತೆಗೂಡುತ್ತಾರೆ. ಹಾಡುವ ಕಲಾವಿದರಿಗೆ ವಿಶೇಷ ವೇಷಭೂಷಣಗಳು ಇರುವುದಿಲ್ಲ. ಈ ಕಲಾವಿದರಲ್ಲಿ ಒಬ್ಬ ಕಂಜರ ಹಿಡಿದಿರುತ್ತಾನೆ, ಇತರರು ಹಿಮ್ಮೇಳದವರು, ಒಬ್ಬ ಮುಖ್ಯ ಹಾಡುಗಾರ. ಕುಣಿಯುವ ಕಲಾವಿದರು ಬಿಗಿಯಾದ ಬಿಳಿ ಅಥವಾ ಹಳದಿ ಕಸೆ ಅಂಗಿ, ಮೊಣಕಾಲವರೆಗೆ ಬಿಗಿ ಕಾಸೆ ಕಟ್ಟಿದ ಪಂಚೆ ಧರಿಸಿ ಮೈ ಕೈಗೆ ಅಲ್ಲಲ್ಲಿ ವಿಭೂತಿ, ಕಿವಿಗೆ ರುದ್ರಾಕ್ಷಿ ತೊಟ್ಟಿರುತ್ತಾರೆ. ಬೀಸು ಕಂಸಾಳೆಯ ಪ್ರದರ್ಶನವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ.
ಮುಂದಿನ ಸ್ತಬ್ಧ ಚಿತ್ರ ಕಾರ್ಮಿಕ ಇಲಾಖೆ. ಕಾರ್ಮಿಕ ಇಲಾಖೆಯ ವಿವಿಧ ಕಾರ್ಯಕ್ರಮಗಳನ್ನ ಬಿಂಬಿಸುವ ಸ್ತಬ್ಧ ಚಿತ್ರ. ಬಂಧುಗಳೇ, ಕಾರ್ಮಿಕ ಇಲಾಖೆಯ ಅಧೀನದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆ, ಕರ್ನಾಟಕ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ರಾಜ್ಯ ಬಾಲ ಕಾರ್ಮಿಕ ನಿರ್ಮೂಲನಾ ಯೋಜನಾ ಸೊಸೈಟಿ ಈ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಅಂಗಸಂಸ್ಥೆಗಳ ಮೂಲಕ ವಿವಿಧ ವರ್ಗದ ಕಾರ್ಮಿಕ ಮಂಡಳಿಗಳ ಕುಂದುಕೊರತೆಗಳನ್ನ ನೀಗಿಸಿ ಸಾಮಾಜಿಕ ಗುಣಮಟ್ಟವನ್ನ ಹೆಚ್ಚಿಸುವ ಕೆಲಸವನ್ನ ಮಾಡುತ್ತಿದೆ. ಕಾರ್ಮಿಕ ಇಲಾಖೆಯ ಯೋಜನೆಗಳು. ಕರ್ನಾಟಕ ರಾಜ್ಯದಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರ ಅರ್ಹ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯಧನ ನೀಡುವುದು, ವ್ಯಾಪಾರಿಗಳು ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಮಾಸಿಕ ಕೊಡುಗೆಯ ಆಧಾರದ ಮೇಲೆ ಪಿಂಚಣಿ ಸೌಲಭ್ಯವನ್ನ ನೀಡುವುದು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಡಿ ಹದಿನೈದರಿಂದ ಐವತ್ತು ವರ್ಷ ಒಳಗಿನ ವಯೋಮಾನದ ವ್ಯಕ್ತಿಗಳಿಗೆ ವಾರ್ಷಿಕ ಪ್ರೀಮಿಯಂ ರು ನಾನೂರ ಮೂವತ್ತಾರು ರುಗಳ ವಿಮೆ ಸೌಲಭ್ಯ ಮತ್ತು ಇದನ್ನ ನೋಂದಣಿ ಮಾಡಿಸುವುದು. ಇದರಿಂದಾಗಿ ಯಾವುದಾದರೂ ಕಾರಣಕ್ಕೆ ಸಾವನ್ನಪ್ಪಿದರೆ ಎರಡು ಲಕ್ಷ ರುಗಳನ್ನ ಅವಲಂಬಿತರಿಗೆ ನೀಡಲಾಗುತ್ತೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಅಡಿಯಲ್ಲಿ ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಿನ ವಯೋಮಾನದವರು ಇಪ್ಪತ್ತು ರೂಗಳ ವಾರ್ಷಿಕ ವಿಮೆ ಪಾವತಿಸಿ ನೋಂದಣಿ ಮಾಡಿಸಿದರೆ ಅಪಘಾತಗಳು ಸಂಭವಿಸಿದರೆ ವಿಮಾ ಸೌಲಭ್ಯ ದೊರೆಯುತ್ತದೆ. ವಲಸೆ ಕಾರ್ಮಿಕರು ಎಲ್ಲಿ ಕೆಲಸ ಮಾಡುತ್ತಿದ್ದರೂ ಸಹ ಆಹಾರ ಧಾನ್ಯಗಳನ್ನ O N O R C ತಂತ್ರಜ್ಞಾನದ ಮೂಲಕ ಪಡೆಯುವಂತೆ ಅರಿವು ಮೂಡಿಸುವುದು. ಅದಾದ ನಂತರ ಇತರೆ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಆಯುಷ್ಮಾನ್ ಭಾರತ್, ನೇಕಾರರಿಗೆ ಆರೋಗ್ಯ ವಿಮಾ ಮುಂತಾದ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಲಾಗುತ್ತಿದೆ.
ಪೆಟ್ಟಿಗೆಯನ್ನ ಒದಗಿಸಲಾಗುತ್ತಿದೆ. ಅವಶ್ಯವಿರುವಲ್ಲಿ ಅವಶ್ಯವಿರುವಂತಹ ಸುಮಾರು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬೆಲೆಯುಳ್ಳಂತಹ ಸಲಕರಣೆಗಳನ್ನ ಒದಗಿಸಲಾಗುತ್ತಿದೆ. ಇನ್ನೊಂದು ವಿಶೇಷವಾದಂತಹ ಸಂಗತಿ ಅಂತ ಹೇಳಿದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸುವಾಗ ದಾಖಲೆಗಳನ್ನ ಇರಿಸಿಕೊಳ್ಳಲಿಕ್ಕೆ ಈ ಲಿಡ್ಕರ್ ಸಂಸ್ಥೆಯ ಬ್ಯಾಗನ್ನೇ ಅವರು ಉಪಯೋಗಿಸಿದ್ರು. ಬಹಳ ಗುಣಮಟ್ಟದ ಬ್ಯಾಗ್ಗಳನ್ನ, ಪಾದರಕ್ಷೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ ಬಂಧುಗಳೇ. ನಮ್ಮ ಸರ್ಕಾರದ ಹೆಮ್ಮೆಯ ಉದ್ಯಮ ನಮ್ಮ ಲಿಡ್ಕರ್, ನಮ್ಮ ಹೆಮ್ಮೆ. ಲಿಡ್ಕರ್ ವಸ್ತುಗಳನ್ನ ಬಳಸಿ ಸರ್ಕಾರದ ಉದ್ಯಮವನ್ನ ಉಳಿಸಿ.
ಹಾಗೆ ಈ ಬಾರಿಯ ದಸರಾ ಆನೆಗಳ ಮಾವುತರಿಗೆ ಮತ್ತು ಕಾವಾಡಿಗಳಿಗೆ ಲಿಡ್ಕರ್ ಸಂಸ್ಥೆಯ ಬ್ಯಾಗ್ಗಳನ್ನ, ಬಟ್ಟೆಗಳನ್ನ, ಶೂಗಳನ್ನ ಕೂಡ ಉಡುಗೊರೆಯಾಗಿ ನೀಡಲಾಯಿತು. ಅದು ಕೂಡ ವಿಶೇಷ ಅಂತ ಹೇಳ್ತಾ ಮುಂದಿನ ಜಾನಪದ ಕಲಾ ತಂಡ ಝಾಂಜ್ ಪಥಕ್, ಶ್ರೀ ದುಂಡಪ್ಪ ಕಂಬಾರ, ಬೆಳಗಾವಿ ಜಿಲ್ಲೆ, ಗಜಕೇಶರಿ ಝಾಂಜ್ ಪಥಕ, ಬಾಗಲಕೋಟೆ ಜಿಲ್ಲೆ, ಶ್ರೀ ನೇಮಣ್ಣ ಚೌಗಲ ಶ್ರೀ ಬೆಳಗಾವಿ ಜಿಲ್ಲೆ ಈ ತಂಡದವರು ಈ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಈ ಕಲೆ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಕಂಡುಬರುತ್ತೆ. ಸಮವಸ್ತ್ರವನ್ನ ಧರಿಸಿ ಕೈಯಲ್ಲಿ ವಿವಿಧ ಕರ್ಣದ ಕರವಸ್ತ್ರಗಳನ್ನು ಹಿಡಿದು ತಾಳಕ್ಕೆ ತಕ್ಕಂತೆ ಕುಣಿಯುವ ನೃತ್ಯವಿದು.
ಕಾವೇರಿ ನೀರಾವರಿ ನಿಗಮ ಮೈಸೂರು, ಕರುನಾಡಿನ ಜೀವನಾಡಿ ನದಿಗಳಿಂದ ಸಮೃದ್ಧವಾಗಿದೆ ಕರುನಾಡು. ನಮ್ಮ ಕರುನಾಡು ಹಚ್ಚ ಹಸುರಿನ ಬೀಡು, ಮೋಡ ಮಳೆ ಸುರಿಸಿ ರಚಿಸಿತು ಸುಂದರ ಕಾಮನಬಿಲ್ಲು. ಬೇಸತ್ತ ಧರಿತ್ರಿಯನ್ನು ತಂಪುಗೊಳಿಸುವಂತೆ ಈ ವರ್ಷ ನಮ್ಮ ಕರುನಾಡಿನ ಎಲ್ಲಾ ಜೀವನಾಡಿ ನದಿಗಳು, ಮುಖ್ಯವಾಗಿ ಕಾವೇರಿ, ಕೃಷ್ಣ, ತುಂಗಭದ್ರಾ ಹಾಗೂ ಶರಾವತಿ ನದಿಗಳು ಮೈದುಂಬಿ ಹರಿಯುತ್ತಿವೆ. ನದಿ ಕಣಿವೆಗಳು ಪ್ರಮುಖವಾಗಿ ಕುಡಿಯುವ ನೀರು, ವಿದ್ಯುತ್ ಉತ್ಪಾದನೆ, ಕೈಗಾರಿಕೆಗಳು, ಜಾನುವಾರು ಪೋಷಣೆ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಮೂಲವಾಗಿವೆ. ಕರುನಾಡಿನಲ್ಲಿರುವ ಅಣೆಕಟ್ಟುಗಳು ಹಾಗೂ ಕೆರೆಕಟ್ಟೆಗಳು ಭರ್ತಿಯಾಗಿದ್ದು ರೈತನ ಮೊಗದಲ್ಲಿ ಮಂದಹಾಸ ಜಿನುಗುತ್ತಿದೆ. ಈ ಮುಂಗಾರಿನಲ್ಲಿ ಅಣೆಕಟ್ಟುಗಳ ನಾಲೆಗಳಿಂದ ನೀರು ಹರಿಸಿರುವುದರಿಂದ ರೈತರು ಚುರುಕಾಗಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿ ಉತ್ತಮ ಬೆಳೆ ಬೆಳೆದು ಸುಗ್ಗಿ ಸಂಭ್ರಮಿಸುವ ದೃಶ್ಯವನ್ನು ಈ ಸ್ತಬ್ಧ ಚಿತ್ರದಲ್ಲಿ ಬಿಂಬಿಸಲಾಗಿದೆ. ರೈತ ಬಾಂಧವರು ಅಣೆಕಟ್ಟೆಯ ಮುಖಾಂತರ ಹರಿಸುವ ನೀರನ್ನು ಅರೆ ನೀರಾವರಿ, ತುಂತುರು ನೀರಾವರಿ, ಹನಿ ನೀರಾವರಿ, ಏತ ನೀರಾವರಿ, ಕೃಷಿ ಹೊಂಡ, ಮಳೆ ನೀರು ಕೊಯ್ಲು ಹಾಗೂ ಇನ್ನಿತರೆ ವೈಜ್ಞಾನಿಕ ಪದ್ಧತಿಗಳಲ್ಲಿ ಬೆಳೆಗಳಲ್ಲಿ ಅನುಸರಿಸುವ ಮೂಲಕ ಜಲಕ್ಷಾಮವನ್ನು ತಡೆದು ಸಮಸ್ತ ಜೀವರಾಶಿಗಳ ಸಂರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತು ಮುಂದಿನ ಪೀಳಿಗೆಯು ಸಮೃದ್ಧಿ ಜೀವನ ನಡೆಸಲು ಸಮಸ್ತ ನಾಗರಿಕರಲ್ಲಿ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ವಿನಂತಿಸಲಾಗಿದೆ.
ಕಾವೇರಿ ನೀರಾವರಿ ನಿಗಮದ ಸ್ತಬ್ಧ ಚಿತ್ರ ನಂತರ ತುಮಕೂರು ಜಿಲ್ಲೆಯ ಕಲಾವಿದರ ಒಂದು ವಿಶಿಷ್ಟ ಜನಪದ ನೃತ್ಯವನ್ನ ಪ್ರದರ್ಶನ ಮಾಡಿದ್ದನ್ನ ತಾವು ನೋಡಿದ್ರಿ. ಇದೀಗ ಮುಂದಿನ ಸ್ತಬ್ಧ ಚಿತ್ರ
ಕರ್ನಾಟಕ ರೇಷ್ಮೆ ಕೈಗಾರಿಕೆಗಳ ನಿಗಮ, ಕರ್ನಾಟಕದ ಹೆಮ್ಮೆಯ ಸಂಕೇತ ನಮ್ಮ ಮೈಸೂರು ರೇಷ್ಮೆ. ಈ ಕಾರ್ಖಾನೆಯನ್ನು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಮೈಸೂರಿನ ಮಹಾರಾಜರಾದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪಿಸಿದರು. ಆರಂಭದಲ್ಲಿ ರೇಷ್ಮೆ ಬಟ್ಟೆಗಳನ್ನು ತಯಾರಿಸಿ ರಾಜ ಮನೆತನದ ಅವಶ್ಯಕತೆಗಳನ್ನು ಪೂರೈಸಲಾಗುತ್ತಿತ್ತು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕೆಎಸ್ಐಸಿಗೆ ಹಸ್ತಾಂತರಿಸಲಾಯಿತು. ಮೈಸೂರು ಸಿಲ್ಕ್ ಸೀರೆಗಳು ಇಡೀ ರಾಷ್ಟ್ರದಲ್ಲಿ ಖ್ಯಾತಿ ಗಳಿಸಿವೆ. ರೇಷ್ಮೆ ಸೀರೆಗಳು, ಶರ್ಟ್ಗಳು, ಕುರ್ತಾಗಳು, ರೇಷ್ಮೆ ಧೋತಿಗಳು ಸೇರಿದಂತೆ ಹಲವಾರು ಮಾದರಿಗಳನ್ನು ತಯಾರಿಸಲಾಗುತ್ತಿದೆ. ಇದು ಮೈಸೂರು ಸಿಲ್ಕ್ನ ಅತ್ಯುತ್ತಮ ಗುಣಮಟ್ಟವನ್ನು, ಕರ್ನಾಟಕದ ಹೆಮ್ಮೆ ಹಾಗೂ ಪರಂಪರೆಯನ್ನು ಸಂಕೇತಿಸುತ್ತಿದೆ.
ಮೈಸೂರು ಸಿಲ್ಕ್ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಅದರ ಗುಣಮಟ್ಟತೆಗೆ, ಶ್ರೇಷ್ಠತೆಗೆ ಹೆಸರು ಗಳಿಸಿರುವಂತದ್ದು.
ಮೈಸೂರು ಸ್ಯಾಂಡಲ್ ಸೋಪ್ ಅಂದ ತಕ್ಷಣ ನಮಗೆ ಅದರ ಘಮ ಘಮಲು ನೆನಪಾಗತ್ತೆ. ಮೈಸೂರು ಸಿಲ್ಕ್ ಸೀರೆ ಅಂದಾಕ್ಷಣ ಹೆಣ್ಣು ಮಕ್ಕಳಿಗೆ ಬಹಳ ಪ್ರಿಯವಾಗತ್ತೆ. ಅಂತಾದ ಮೇಲೆ ಈ ಸ್ತಬ್ಧ ಚಿತ್ರಗಳಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನ ಕೊಡಿ ಬಂಧುಗಳೇ.
ಅದಾದ ನಂತರ ಝಾಂಚ ನೃತ್ಯಕ್ಕಾಗಿ ಕಲಾವಿದರನ್ನ ತಾವು ನೋಡ್ಬೋದು. ಕೈಯಲ್ಲಿ ಕೇಸರಿ ವಸ್ತ್ರವನ್ನ ಹಿಡಿದು ಕಿವಿ ಕಚ್ಚಿಡುವಂತಹ ಶಬ್ದವನ್ನ ಮಾಡುತ್ತಾ ಕಂಸಾಳೆ ಒಂದಿಗೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.